Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದುಬಿಟ್ಟು ಪಾರ್ಟ್ 6 ನಾನು ಬಂದುಬಿಟ್ಟು ಕ್ರಾಸ್ ಕ್ರೋಶ ಡಿಸೈನ್ ಯಾವ ರೀತಿಯಾಗಿ ಹಾಕುವುದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. 6 ಲೇಯರ್ ದಾರ ಯಾವ ರೀತಿ ಸುತ್ಕೊಳ್ಳೋದು, ಲಾಕ್ ಯಾವ ರೀತಿ ಮಾಡುವುದು ಅಂತ ಅಂದ್ಬಿಟ್ಟು ನಾನು ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಅಲ್ಲೆಲ್ಲ ಹೇಳಿದ್ದೀನಿ. ನಿಮ್ಗೆ ಯಾರಿಗಾದರೂ ಬೇಕಂದರೆ ಹೋಗಿ ಆ ವಿಡಿಯೋದಲ್ಲಿ ಚೆಕ್ ಮಾಡಿ, ನಿಮ್ಗೆ ಅರ್ಥ ಆಗುತ್ತೆ. ನೋಡಿ, ದಾರಾನ ಈ ಎರಡು ಕೈಯಲ್ಲಿ ಈ ರೀತಿಯಾಗಿ ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ಟು ಕ್ರೋಶ ನೀಡಲ್ನ ಬಟ್ಟೆಗೆ ಸುಚ್ಚಿಬಿಟ್ಟು ಈ ರೀತಿಯಾಗಿ ಲಾಕ್ ಮಾಡ್ಕೊಳ್ಳೋದು. ಈ ಲಾಕ್ ಮಾಡೋದೆಲ್ಲ ಪಾರ್ಟ್ 2 ಅಲ್ಲೇನೋ ಇದೆ, ಹೋಗಿ ಚೆಕ್ ಮಾಡಿ. ಇವಾಗ ನೋಡಿ, ತಿರ್ಗಾ ಕೂಡ ದಾರ ತಗೊಂಡು ನಾನು ಬಟ್ಟೆಯ ಒಳಗಡೆಯಿಂದ ದಾರಾನ ಮೇಲ್ಗಡೆಗೆ ಈ ರೀತಿಯಾಗಿ ಸ್ವಲ್ಪ ಉದ್ದನೇ ಹೇಳ್ಕೋಬೇಕು. ಇದನ್ನು ಉದ್ದನ ಹೇಳ್ಕೊಂಬಿಟ್ಟು 1 ಲಾಕ್ 2 ಲಾಕ್ ಮಾಡ್ತಾಯಿದ್ದೀನಿ. 1 ಲಾಕ್ 2 ಲಾಕ್ ಮಾಡಿದ್ದಾದಮೇಲೆ ಇವಾಗ ದಾರಾನ ತೊಗೊಂಬಂದ್ಬಿಟ್ಟು ಯಾವ ರೀತಿ ನಾವು ಉದ್ದ ಸ್ವಲ್ಪ ಕಂಬ ಥರ ಉದ್ದಕ್ಕೆ ಹೇಳ್ಕೊಂಡಿದ್ವಲ್ಲ, ಅದ್ರ ಒಳಗಡೆನೆ ನಾನು 8 ಸತಿ ಕಂಬಗಳನ್ನು ಹಾಕ್ಕೊತಾ ಇದ್ದೀನಿ. 8 ಟೈಮ್ಸ್ ಹಾಕೋಬೇಕಾಗುತ್ತದೆ. ಈ ರೀತಿಯಾಗಿ ದಾರನ ಎಳ್ಕೊಂಬಂದ್ಬಿಟ್ಟು 1 ಲಾಕ್ 2 ಲಾಕ್ ಮಾಡ್ಕೊಳ್ಳಿ. ನೀವು ಈ ರೀತಿ ಒಂದಿದಕ್ಕೆ 8 ಸತಿ ಹಾಕೋಬೇಕಾಗುತ್ತದೆ. ಇದು ಲೆಂತ್ ಬಂದ್ಬಿಟ್ಟು ನಾನು ಸ್ವಲ್ಪ ಚಿಕ್ಕದಾಗಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಹಾಕೋದ್ರಲ್ಲಿ ಇವಾಗ ಸ್ವಲ್ಪ ಉದ್ದ ಜಾಸ್ತಿ ತೋರಿಸ್ತೀನಿ ನೋಡಿ. ಯಾಕಂದರೆ ನೀವು ಉದ್ದ ಅಂದರೆ ಸ್ವಲ್ಪ ಸ್ಟಾರ್ಟಿಂಗೇನೆ ಲೂಸ್ ಲೂಸಾಗಿ ಬರುತ್ತೆ. ಸೊ ಅದರಿಂದಾಗಿ ನೀವು ಫಸ್ಟ್ ಟೈಮ್ ಹಾಕೋರಾದರೆ ಸ್ವಲ್ಪ ಉದ್ದನ ಕಮ್ಮಿನೇ ತಗೊಂಡು ಹಾಕ್ಕೊಳ್ಳಿ. ಆವಾಗ ನಿಮಗೆ ಫಿನಿಶಿಂಗ್ ಅನ್ನೋದು ಸ್ವಲ್ಪ ನೀಟಾಗಿ ಬರುತ್ತೆ. 8 ಸತಿ ಈ ರೀತಿಯಾಗಿ ಹಾಕೋಬೇಕಾಗುತ್ತದೆ ನಾವು. ನೋಡಿ, ನಾನು 8 ಟೈಮ್ಸ್ ಹಾಕಿದ್ದಾಯಿತು. ಉದ್ದ ಸ್ವಲ್ಪ ಕಮ್ಮಿ ತಗೊಂಡಿದ್ದೀನಿ. ಅದಾದಮೇಲೆ ಅಲ್ಲಿ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಬಿಟ್ಟು ಕ್ರಾಸಾಗಿ ಅಲ್ಲೇ ಲಾಕ್ ಮಾಡ್ಕೋಬೇಕಾಗುತ್ತದೆ ನಾವು. ನೋಡ್ತಾ ಇದ್ದೀರಲ್ಲ, ಇಲ್ಲಿಗೆ ಬಂತದು. ಯಾಕಂದರೆ ಚಿಕ್ಕದಾಗಿ ಹಾಕಿದ್ದೀನಿ ನಾನು, ಸೊ ಅದರಿಂದಾಗಿ ಇಲ್ಲಿಗೆ ಬಂತು. ನಾನು ಇಲ್ಲಿಗೆ ಲಾಕ್ ಮಾಡ್ತಾ ಇದ್ದೀನಿ. ನೋಡಿ, ಲಾಕ್ ಮಾಡಿದ್ದಾಯಿತು. ತಿರ್ಗಾ ಕೂಡ ನಾನು ದಾರವನ್ನು ತಗೊಂಡ್ಬಿಟ್ಟು ಈ ರೀತಿಯಾಗಿ ಪಕ್ಕದಲ್ಲೇ ದಾರವನ್ನು ಮೇಲ್ಗಡೆಗೆ ಹೇಳ್ಕೊತಾ ಇದ್ದೀನಿ. ಲಾಕ್ ಮಾಡಿದ್ದಾದಮೇಲೆ ಪಕ್ಕದಲ್ಲೇ ದಾರವನ್ನು ಹಾಕ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಈ ರೀತಿಯಾಗಿ ನೀವು ಸ್ಯಾರಿ ಫುಲ್ ಬಂದುಬಿಟ್ಟು ಒಂದು ಸ್ಯಾರಿ ಫುಲ್ ಹಾಕೋದಕ್ಕೆ ನಿಮಗೆ 40 ಮಿನಿಟ್ಸ್ ಅಷ್ಟೇ ಟೈಮ್ ತಗೊಳ್ಳುತ್ತೆ. ಇದರಲ್ಲೂ ಕೂಡ ಅಷ್ಟೇ, ನಾನು ಸ್ಟಾರ್ಟಿಂಗ್ 8 ತಗೊಂಡೆ ನಿಮ್ಗೆ ತೋರಿಸೋದಕ್ಕೋಸ್ಕರ. ಚಿಕ್ಕದಾಗಿ ಸ್ವಲ್ಪ ಇದು ಉದ್ದ ಕೂಡ ತಗೊಂಡಿದ್ದೀನಿ, ಸ್ವಲ್ಪ ಉದ್ದಕ್ಕೆ ಹಾಕ್ತಾ ಇದ್ದೀನಿ. ಇದರಲ್ಲಿ ಬಂದುಬಿಟ್ಟು ನಾನು 8 ಟೈಮ್ಸೇ ಹಾಕ್ತಾ ಇದ್ದೀನಿ, ಜಾಸ್ತಿ ಹಾಕಲ್ಲ, 8 ಸತಿನೇ ಹಾಕ್ತೀನಿ. ಬಟ್ ಇದು ಸ್ವಲ್ಪ ಉದ್ದ ತೊಗೊಂಡಿದ್ದೀನಿ, ಯಾಕಂದರೆ ಅದು ಸ್ಟಾರ್ಟಿಂಗ್ ಬಂದುಬಿಟ್ಟು ನಿಮ್ಗೆ ಗೊತ್ತಾಗಲಿ ಅಂತಂದ್ಬಿಟ್ಟು ನೀಟಾಗಿ ಫಿನಿಶಿಂಗ್ ಬರಲಿ ನಿಮಗೂ ಅಂತಂದ್ಬಿಟ್ಟು ನಿಮಗೆ ಸ್ವಲ್ಪ ಉದ್ದ ಕಮ್ಮಿ ತೋರಿಸಿದೆ. ಯಾರಾದರೂ ಫಸ್ಟ್ ಟೈಮ್ ಹಾಕ್ತಾಯಿದ್ರೆ ಜಾಸ್ತಿ ಉದ್ದವನ್ನು ತೊಗೊಳಕ್ಕೆ ಹೋಗಬೇಡಿ. ಫಸ್ಟು ಚಿಕ್ಕ ಉದ್ದ ಕಮ್ಮಿ ಟ್ರೈ ಮಾಡಿಬಿಟ್ಟು ನಂತರ ಬೇಕಾದರೆ ಸ್ವಲ್ಪ ಉದ್ದ ತಗೊಳ್ಳೋದಕ್ಕೆ ಟ್ರೈ ಮಾಡಿ. ಆವಾಗ ನಿಮಗೆ ಫಿನಿಶಿಂಗ್ ಅನ್ನೋದು ಬೇಗ ಬರುತ್ತೆ, ನೀಟಾಗೂ ಕೂಡ ಬರುತ್ತೆ. ನೋಡಿ, 8 ಸತಿ ಹಾಕಿದ್ದಾಯಿತು ನಾನು. ಇದು ಬಂದುಬಿಟ್ಟು ಉದ್ದ ಕಮ್ಮಿ ಇದೆ, ಇದು ಸ್ವಲ್ಪ ಉದ್ದ ಜಾಸ್ತಿ ಇದೆ, ನೋಡ್ತಾ ಇರ್ಬೋದು. ಉದ್ದ ಕಮ್ಮಿ ಇರೋದಕ್ಕೂ ಜಾಸ್ತಿ ಇರೋದಕ್ಕೂ ಡಿಫ್ರೆನ್ಸ್ ಗೊತ್ತಾಗ್ತೈತೆ ನಿಮ್ಗೆ ಇಲ್ಲಿ. ಇದು ಕೂಡ ಅಷ್ಟೇ, ಪಕ್ಕದಲ್ಲೇ ಲಾಕ್ ಮಾಡ್ತಾ ಇದ್ದೀನಿ ನೋಡಿ.
ಈ ರೀತಿಯಾಗಿ ಪಕ್ಕದಲ್ಲೇ ಲಾಕ್ ಮಾಡಿದೆ. ಮಾಡಿಬಿಟ್ಟು ನೋಡಿ ಇವಾಗ ಈ ರೀತಿಯಾಗಿ ಕಾಣಿಸುತ್ತೆ. ನೋಡ್ತಾ ಇದ್ರಲ್ಲ, ಉದ್ದ ಕಮ್ಮಿ ಇರೋದಕ್ಕೂ ಜಾಸ್ತಿ ಇರೋದಕ್ಕೂ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇರ್ಬೋದು. ಇವಾಗ ದಾರನ ತೊಗೊಂಬಂದ್ಬಿಟ್ಟು ನಾನು 1 ಸೆಂಟಿಮೀಟರ್ನಷ್ಟು ಗ್ಯಾಪನ್ನು ಬಿಡ್ತಾ ಇದ್ದೀನಿ. 1 ಸೆಂಟಿಮೀಟರ್ನಷ್ಟು ಗ್ಯಾಪನ್ನು ಬಂದು ಬಿಟ್ಬಿಟ್ಟು ದಾರನ ತಗೊಂಡೋಗಿ ಒಳಗಡೆಗೆ ಹೇಳ್ಕೊಬಂದು ಕಂಬ, ನಾವು ಲಾಸ್ಟ್ ವಿಡಿಯೋದಲ್ಲಿ ಕಂಬ ಯಾವ ರೀತಿ ಹಾಕಿದ್ವಿ ಆ ರೀತಿಯಾಗಿ ಸ್ವಲ್ಪ ಉದ್ದಕ್ಕೆ ಹಾಕ್ಕೊಳ್ಳಿ. ಆ ಕಂಬದ ಒಳಗಡೆನೆ ನಾವು ಕಂಬಗಳನ್ನು ಹಾಕೋಬೇಕಾಗುತ್ತದೆ. 8 ಕಂಬಗಳನ್ನು ಹಾಕೋಬೇಕು. ಹಿಂದಿನ ವಿಡಿಯೋ ನೋಡಿದರೆ ನಿಮಗೆ ಇದು ಹಾಕುವುದಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಅದೇ ರೀತಿಯಾಗಿ ಅದು ಬಂದ್ಬಿಟ್ಟು ನಾವು ಬಟ್ಟೆಗೆ ಹಾಕ್ತೀವಿ, ಇದು ಬಂದ್ಬಿಟ್ಟು ದಾರಕ್ಕೆ ಹಾಕ್ತೀವಿ, ಅಷ್ಟೇನು ಡಿಫ್ರೆನ್ಸು. ಇದು ಕೂಡ ಅಷ್ಟೇ 8 ಸತಿ ಹಾಕ್ತಾ ಇದ್ದೀನಿ. ಅದಕ್ಕೆ ನಾನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ, ಯಾಕಂದರೆ ನಿಮ್ಗೆ ಅರ್ಥ ಆಗಲಿ ಅಂತ ಅಂದ್ಬಿಟ್ಟು. ನೋಡಿ, ದಾರನ ತಗೊಂಡೋಗಿ ಒಳಗಡೆಗೆ ಹೋಗ್ಬಿಟ್ಟು ದಾರನ ಹೇಳ್ಕೊಬಂದು 1 ಲಾಕ್ 2 ಲಾಕ್, ತಿರ್ಗಾ ದಾರ ತಗೊಂಡೋಗಿ ಒಳಗಡೆಯಿಂದ ಹೇಳ್ಕೊಬಂದ್ಬಿಟ್ಟು 1 ಲಾಕ್ 2 ಲಾಕ್, ಈ ರೀತಿಯಾಗಿ ನೀವು 8 ಸತಿ ಹಾಕಬೇಕಾಗುತ್ತದೆ. ನೋಡಿ, ಈ ರೀತಿಯಾಗಿ ನೀವು 8 ಸತಿ ಹಾಕ್ಕೊಳ್ಳಿ. ನಾನು ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಸ್ಯಾರಿ ಕುಚ್ಚು ಕ್ರೋಶ ಡಿಸೈನ್ಸ್ಗಳು ಯಾವ ರೀತಿ ಹಾಕುವುದು ಅಂತಂದ್ಬಿಟ್ಟು. ನನ್ನ ಚಾನಲನ್ನು ಫಾಲೋ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ. ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಅಥವಾ ಒಂದಿನ ಬಿಟ್ಟು ಒಂದಿನ ಕೂಡ ಅಪ್ಡೇಟ್ ಮಾಡ್ತಾ ಇದ್ದೀನಿ ನಾನು ಈ ನಡುವೆ ನಿಮಗೋಸ್ಕರ. ಸೊ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇದು ಕೂಡ ಅಷ್ಟೇ, ಪಕ್ಕದಲ್ಲೇ ಲಾಕ್ ಮಾಡಿದೆ. ನೋಡಿ, ಪಕ್ಕದಲ್ಲೇ ಲಾಕ್ ಮಾಡಿದೆ. ತಿರ್ಗಾ ಕೂಡ ಅಷ್ಟೇ, ನಾನು ಸೂಜಿಗೆ ದಾರವನ್ನು ಸುತ್ಕೊಂಡ್ಬಿಟ್ಟು 1 ಸೆಂಟಿಮೀಟರ್ನಷ್ಟು ಗ್ಯಾಪನ್ನು ಬಿಟ್ಬಿಟ್ಟು ನಾರ್ಮಲ್ ಸಿಂಗಲ್ ಕ್ರೋಶ ನಾವು ಯಾವ ರೀತಿ ಹಾಕೊತೀವಿ ಆ ರೀತಿಯಾಗಿ ಹಾಕೊಂಡ್ಬಿಟ್ಟು ಆ ಸಿಂಗಲ್ ಕ್ರೋಶದ ಒಳಗಡೆಗೆ ನಾನು 8 ಸತಿ ಚೈನ್ಗಳನ್ನು ಹಾಕೊತಾ ಇದ್ದೀನಿ. ಚೈನ್ ಅಲ್ಲ, ಕಂಬಗಳನ್ನು ಹಾಕೊತಾ ಇದ್ದೀನಿ. ಚೈನ್ ಅಂದರೆ ಆಮೇಲೆ ನಿಮಗೆ ಸ್ಟಾರ್ಟಿಂಗ್ ಹಾಕೋರಿಗೆ ಕನ್ಫ್ಯೂಸ್ ಆಗಿಬಿಡುತ್ತೆ. 8 ಕಂಬಗಳನ್ನು ಹಾಕೊತಾ ಇದ್ದೀನಿ. ದಾರದ ಒಳಗಡೆಗೆ 8 ಕಂಬಗಳನ್ನು ಹಾಕೋಬೇಕಾಗುತ್ತದೆ. ನೋಡಿ, ಈ ರೀತಿಯಾಗಿ 8 ಸಲ ನೀವು ಹಾಕೋಬೇಕಾಗುತ್ತದೆ. ನೋಡ್ತಾ ಇದ್ದೀರಲ್ಲ ನಾನು ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತಂದ್ಬಿಟ್ಟು. ದಾರನ ಒಳಗಡೆ ತಗೊಂಡೋಗಿ ಮೇಲ್ಗಡೆಗೆ ಹೇಳ್ಕೊ ಬರ್ತಾ ಇದ್ದೀನಿ. ನಂತರ 1 ಲಾಕ್ 2 ಲಾಕ್ ಮಾಡ್ತಾ ಇದ್ದೀನಿ. ನಿಮಗೆ ಪಾರ್ಟ್ 5 ನೋಡಿದರೆ, ಪಾರ್ಟ್ 5 ಪಾರ್ಟ್ 5 4 ನೋಡಿದರೆ ನಿಮಗೆ ಇದು ಭಾಗ 4 ಭಾಗ 5 ನೋಡಿದರೆ ನಿಮಗೆ ಇದು ತುಂಬ ಈಸಿ ಆಗುತ್ತೆ ಹಾಕುವುದಕ್ಕೆ. ಆ ವಿಡಿಯೋನ ಒಂದು ಸತಿ ನೋಡಿಬಿಟ್ಟು ಆಮೇಲೆ ಇದನ್ನು ಹಾಕ್ಕೊಳ್ಳಿ, ನಿಮ್ಗೆ ತುಂಬ ಅಂದರೆ ತುಂಬ ಈಸಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ಪಕ್ಕದಲ್ಲೇ ಲಾಕ್ ಮಾಡ್ಕೊತಾ ಇದ್ದೀನಿ ನಾನು ಇವಾಗ.
ಇವಾಗ ಲಾಕ್ ಮಾಡಿದ್ದಾಯಿತು. ನಾನು 3-4 ತೋರಿಸಿದ್ದೀನಿ ಅಷ್ಟೇ. ಇವಾಗ ನೋಡಿ, ಸೂಜಿನ ಈ ರೀತಿಯಾಗಿ ಕೈಯಲ್ಲೇ ಇಟ್ಕೊಬೇಕು. ದಾರನ ಇಟ್ಕೊಂಡ್ಬಿಟ್ಟು ಒಂದು 2-3 ಇಂಚಿನಷ್ಟು ದಾರವನ್ನು ಬಿಟ್ಬಿಟ್ಟು ಕಟ್ ಮಾಡ್ಕೊಂಬಿಟ್ಟು 3 3 6 ಲೇಯರ್ ಏನು ತಗೊಂಡಿರ್ತೀವಲ್ಲ ಅದನ್ನು 3 3 ಲೇಯರ್ ಸಪ್ರೇಟ್ ಮಾಡಿ ಈ ರೀತಿಯಾಗಿ ಗಂಟನ್ನು ಹಾಕೋಬೇಕಾಗುತ್ತದೆ. ಒಂದು 3ರಿಂದ 4 ಗಂಟುಗಳನ್ನು ಹಾಕ್ಕೊಳ್ಳಿ, ಸಾಕಾಗುತ್ತದೆ. ನಂತರ ನಿಮ್ಗೆ ಏನಾದರೂ ಇದು ಉದ್ದ ಅನಿಸಿದ್ರೆ ಒಂದು ಹಾಫ್ ಇಂಚಿನಷ್ಟು ಬಿಟ್ಬಿಟ್ಟು ಕಟ್ ಮಾಡಿಬಿಡಿ. ಇಷ್ಟೇ ಕ್ರಾಸ್ ಕ್ರೋಶ ಡಿಸೈನ್ ಹಾಕೋದು, ಕ್ರಾಸ್ ಆರ್ಚ್ ಅಂತಾರೆ ಇದನ್ನು. ಈ ಡಿಸೈನ್ ಹಾಕೋದು ಇಷ್ಟೇ. ನೀವು ಸ್ಯಾರಿ ಫುಲ್ ಹಾಕ್ಬೇಕಂದ್ರೆ ಈ ರೀತಿಯಾಗಿ ನಿಮಗೆ 40 ಮಿನಿಟ್ಸ್ ಟೈಮ್ ತಗೊಳುತ್ತೆ. ಫಸ್ಟ್ ಸ್ಟಾರ್ಟಿಂಗ್ ಹಾಕೋರು ನೀವು ಸ್ವಲ್ಪ ಉದ್ದ ಕಮ್ಮಿಯಾಗಿ ಹಾಕ್ಕೊಳ್ಳಿ, ನಂತರ ಬರ್ತಾ ಬರ್ತಾ ಅದನ್ನು ಸ್ವಲ್ಪ ಉದ್ದಕ್ಕೆ ಹೇಳ್ಕೊಳ್ಳಿ. ಇಷ್ಟೇ. Please subscribe to my channel.